ಹಿಂದೂ ಜಾಗರಣ ವೇದಿಕೆ ಕಾರ್ಕಳ ತಾಲೂಕು ನಿನ್ನೆ ನಡೆದಂತಹ ಕಾರ್ಕಳದಲ್ಲಿ ಹಿಂದೂ ಹುಡುಗಿಯ ಮೇಲೆ ನಡೆದಂತಹ ಅತ್ಯಾಚಾರ, ಗ್ಯಾಂಗ್ ರೇಪ್ ಇದನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಜಾಗರಣ ವೇದಿಕೆ ನಿರಂತರವಾಗಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದೆ. ಲವ್ ಜಿಹಾದ್ ಎನ್ನುವಂತಹ ಜಿಹಾದಿ ಮನಸ್ಥಿತಿಯುಳ್ಳಂತಹ ಆ ಒಂದು ಸಮುದಾಯ ಇದೆ. ಇವರು ನಿರಂತರವಾಗಿ ಹಿಂದೂ ಸಮಾಜದ ಮೇಲೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ, ಹಿಂದೂ ದೇವಸ್ಥಾನ ಇರಬಹುದು, ದೈವಸ್ಥಾನ ಇರಬಹುದು, ಇವೆಲ್ಲವೂ ಕೂಡ ಒಂದು ಗುರಿಯಾಗಿಟ್ಟುಕೊಂಡು ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಕಾರ್ಕಳದಲ್ಲಿ ನಡೆದಂತಹ ಏನು ಈ ಒಂದು ಪೈಶಾಚಿಕ ಕೃತ್ಯ ಇದೆ, ಇದನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಜಾಗರಣ ವೇದಿಕೆ ಕಾರ್ಕಳ ಇದರ ನೇತೃತ್ವದಲ್ಲಿ ಸೋಮವಾರದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಾರ್ಕಳದ ಬಸ್ ಸ್ಟ್ಯಾಂಡ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿಕ್ಕಿದೆ, ಖಂಡನಾ ಸಭೆ ನಡೆಯಲಿಕ್ಕಿದೆ.
ಖಂಡನ ಸಭೆ.
ಈ ಒಂದು ಖಂಡನಾ ಸಭೆಯಲ್ಲಿ ಕಾರ್ಕಳ ತಾಲೂಕಿನ ಎಲ್ಲ ಹಿಂದೂ ಸಮಾಜದ ಬಂಧುಗಳು ಭಾಗವಹಿಸಬೇಕು. ಈ ಒಂದು ಖಂಡನಾ ಸಭೆಯಲ್ಲಿ ಇಡೀ ಸಮಾಜ ಜಾಗೃತಿ ಆಗಬೇಕು ಎನ್ನುವಂತಹ ವಿನಂತಿಯನ್ನು ಮಾಡ್ತಾ ಎಲ್ಲರೂ ಕೂಡ ಈ ಒಂದು ಖಂಡನ ಸಭೆಗೆ ಸಮಸ್ತ ಜಾತಿ ಜಾತಿ ಎನ್ನುವಂತಹದ್ದು ಬದಿಗಿಟ್ಟು ನಾವೊಬ್ಬ ಹಿಂದೂ ಎನ್ನುವಂತಹ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟ ಒಗ್ಗಟ್ಟಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಕಳದಲ್ಲಿ ಕಾರ್ಕಳದಲ್ಲಿ ಕಾರ್ಕಳದ ಜನತೆ ಅಂತ ಹೇಳಿದ್ರೆ ಅತ್ಯಂತ ಶಾಂತಿಯುತ ಸಮಾಜ ಅಂತ ಹೇಳ್ತೇವೆ. ಕಾರ್ಕಳದಲ್ಲಿ ಇಲ್ಲಿವರೆಗೆ ಈ ರೀತಿಯ ಘಟನೆಗಳು ನಡೆಯಲಿಲ್ಲ. ಇಡೀ ಸಮಾಜ ತಲೆತಗ್ಗಿಸುವಂತ ಘಟನೆ ನಡೆದಿದೆ. ಒಬ್ಬ ಅಮಾಯಕ ಹಿಂದೂ ಹೆಣ್ಮಕ್ಕಳನ್ನ ಹೆಣ್ಮಗಳನ್ನ ಆ, ಕಾಡಿಗೆ ಕರ್ಕೊಂಡು ಹೋಗಿ ಅವಳ ಮೇಲೆ ಅತ್ಯಾಚಾರ ಅಲ್ತಾಫು ಮತ್ತೆ ಇಬ್ಬರು ಸೇರ್ಕೊಂಡು ಮಾಡಿದ್ದಾರೆ. ತುಂಬಾ ಖಂಡನೀಯ ಘಟನೆ. ಇಡೀ ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ ಎಲ್ಲರೂ ಕೂಡ ನಾವು ಅದನ್ನು ಭಾರಿ ಕಟುವಾಗಿ ಅದನ್ನ ಖಂಡಿಸ್ತೇವೆ. ಇವತ್ತು ಏನು ಇವತ್ತು ಅಲ್ತಾಫ್ ಎನ್ನುವಂತ ಒಬ್ಬ ವ್ಯಕ್ತಿ ಆ ಹೆಣ್ಣು ಮಕ್ಕಳನ್ನ ಆಸೆ ಆಮಿಷಗಳನ್ನು ತೋರಿಸಿ ಅವಳನ್ನ ಪುಸಲಾಯಿಸಿ ಅವರನ್ನ ಕಾಡಿಗೆ ಕರೆದುಕೊಂಡು ಅಲ್ಲಿ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಅದರ ಅದರ ಒಂದು ದೊಡ್ಡ ಜಿಹಾದ್ ಅಂತಲೇ ಹೇಳ್ಬೋದು. ಅಂದ್ರೆ ಜಿಹಾದ್, ಲವ್ ಜಿಹಾದ್ ಬಗ್ಗೆ ನಾವು ಆಗ್ಲೇ ಹೇಳಿದಾಗೆ ನಿರಂತರವಾಗಿ ಜಾಗೃತಿ ಮಾಡ್ತಾನೆ ಬಂದಿದ್ದೇವೆ. ಆದ್ರೂ ಕೂಡ ಸಮಾಜ ಅದರಲ್ಲಿ ಜಾಗೃತಿ ಆಗಲಿಕ್ಕೆ ಸ್ವಲ್ಪ ಈ ರೀತಿಯಂತ ಆಶಾಮಿಷಗಳನ್ನು ತೋರಿಸಿ ಅವರನ್ನ ಈ ಕೃತ್ಯಗಳಲ್ಲಿ ತೊಡಗಿಸುವಂತಹ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಇವತ್ತು ಏನು ಇವತ್ತು ಹಿಂದೂ ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆದಿದೆ, ಅದನ್ನ ಅಲ್ತಾಫ್ನನ್ನ ಮತ್ತು ಅದರಲ್ಲಿ ಇಬ್ಬರು ಯಾರು ಭಾಗಿಯಾಗಿದ್ದಾರೆ ಅವರನ್ನೆಲ್ಲರನ್ನ ಬಂಧಿಸಬೇಕು. ಅವರ ಹಿಂದಿರುವಂತಹ ಏನು ಡ್ರಗ್ಸ್ ಮಾಫಿಯಾ ಇದೆ, ಇವತ್ತು ನಮಗೆ ಅತ್ಯಂತ ಪ್ರಾಮುಖ್ಯವಾಗಿರುವಂತದ್ದು ಇದರ ಹಿಂದೆ ಒಂದು ದೊಡ್ಡ ಡ್ರಗ್ಸ್ ಮಾಫಿಯಾ ಇದೆ. ಯಾಕಂತ ಕೇಳಿದ್ರೆ ಅವರ ತಾಯಿ ಕಂಪ್ಲೇಂಟ್ ಅಲ್ಲಿ ಹೇಳಿದ್ದಾರೆ ಮತ್ತು ಅವರನ್ನ ಟೆಸ್ಟ್ ಮಾಡುವಾಗ ನಮಗೆ ಸಿಕ್ಕಿರುವಂತದ್ದು ಅವಳಿಗೆ ಅಮಲು ಪದಾರ್ಥ ಕೊಟ್ಟಿದ್ದಾರೆ ಅಂತ. ಆ ಅಮಲು ಪದಾರ್ಥ ಯಾವುದಂತ ಪೊಲೀಸರು ಸ್ಪಷ್ಟವಾಗಿ ತನಿಖೆ ನಡೆಸಬೇಕು, ಅದನ್ನು ಹೇಳಬೇಕು. ಆ ಅಮಲು ಪದಾರ್ಥ ಯಾವುದು, ಅದು ಯಾವುದು ನೀವು ಸರಾಯಿ ಕೊಟ್ಟಿದ್ದಾರೋ ಅಥವಾ ಗಾಂಜಾ ಕೊಟ್ಟಿದ್ದಾರೋ ಅಥವಾ ಯಾವುದೋ ಡ್ರಗ್ಸ್ ಕೊಟ್ಟಿದ್ದಾರೋ ಯಾವ್ದು ಅದನ್ನ ತನಿಖೆ ಮಾಡಬೇಕು. ಮತ್ತು ಅಲ್ತಾಫ್ ಎನ್ನುವಂತ ಈ ಕೃತ್ಯದಲ್ಲಿ ಭಾಗಿಯಾದಂತ ಅಲ್ತಾಫ್ ನಿರಂತರವಾಗಿ ಡ್ರಗ್ಸ್ ಚಟುವಟಿಕೆಗಳ ತೊಡಗಿಸಿಕೊಂಡ ವ್ಯಕ್ತಿ. ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಈತ ಸಪ್ಲೈ ಮಾಡ್ತಿದ್ದಾನೆ ಎನ್ನುವಂತಹ ಮಾಹಿತಿ ನಮಗೆ ಕೂಡ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ತಕ್ಷಣ ಇದರ ಬಗ್ಗೆ ನಿಷ್ಪಕ್ಷಪಾತವಾದಂತಹ ತನಿಖೆ ನಡೆಸಬೇಕು, ಅದಕ್ಕೆ ಬೇಕಾದಂತಹ ಕಾನೂನಿನ ಕ್ರಮ ಕೈ ತೆಗೆದುಕೊಳ್ಬೇಕು. ಇದರ ಹಿಂದಿರುವಂತಹ ವ್ಯವಸ್ಥಿತವಾದ ಷಡ್ಯಂತ್ರ ಏನಿದೆ ಅದನ್ನ ಬಯಲಿಗೆಳಿಬೇಕು. ಇಲ್ಲದಿದ್ರೆ ಇದು ಮುಂದೆ ನಿರಂತರವಾಗಿ ನಡೀತಾನೆ ಇರುತ್ತೆ, ನಿರಂತರವಾಗಿ ನಡೀತದೆ. ಈ ರೀತಿಯ ಹೆಣ್ಮಕ್ಕಳ ಯಾವ ಬಡ ಹೆಣ್ಮಕ್ಳಿದ್ದಾರೆ ಅವರನ್ನ ಶೋಷಣೆಗೆ ಒಳಪಡಿಸುವಂಥದ್ದು, ಅವರನ್ನು ಅತ್ಯಾಚಾರ ಮಾಡುವಂಥದ್ದು ಕಾರ್ಕಳದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿ ನಡೀತಾನೆ ಇರ್ತದೆ. ಅದಕ್ಕೋಸ್ಕರ ಇದರ ಹಿಂದಿರುವಂತಹ ಡ್ರಗ್ಸ್ ಮಾಫಿಯಾ, ಅವರ ಹಿಂದಿರುವಂತಹ ಜಿಹಾದಿ ಮಾನಸಿಕತೆ, ಇದರನ್ನ ಪೊಲೀಸ್ ತನಿಖೆ ಮಾಡಬೇಕು, ಅದನ್ನ ಬಯಲಿಗೆಳಿಬೇಕು. ಸರ್ಕಾರ ಕೂಡ ಇದರಲ್ಲಿ ಗೃಹ ಸಚಿವರು ಇದರ ಬಗ್ಗೆ ತಕ್ಷಣ ಏನು ಇದಿದೆ ಇವತ್ತು ಗೃಹ ಸಚಿವರ ಮನವಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ತನಿಖೆಯನ್ನು ನಡೆಸುವಂತೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಸೂಚನೆಯನ್ನು ಕೊಡಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವಂತದ್ದು. ಇದು ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಮತ್ತು ಇದರ ಇದು ಒಂದು ದೊಡ್ಡ ಗ್ಯಾಂಗ್ ರೇಪ್, ಇಡೀ ಜನತೆ ಇಡೀ ಜನತೆ ತಲೆ ತಗ್ಗಿಸುವಂತ ವಿಚಾರ. ಹಾಗಾಗಿ ನಾವು ಖಂಡನ ಸಭೆಯನ್ನು ನಿರ್ಣಯ ಮಾಡಿದ್ದೇವೆ, ಸೋಮವಾರ ದಿವಸ ಇಟ್ಕೊಳ್ಳುವುದಂತ. ಎಲ್ಲ ಹಿಂದೂ ಬಾಂಧವರು ಇದರಲ್ಲಿ ಭಾಗವಹಿಸಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವಂತದ್ದು.